ಅಯ್ಯೋ ದೇವ್ರೇ, ನನಗೆ ಮಾತು ಬಿದ್ದೋಗಿ 3 ತಿಂಗಳಾತಲ್ಲಪ್ಪ. ಆ ಮಂತ್ರವಾದಿ ಇದ್ರೆ ಅವನೇ ಏನಾನ ಪರಿಹಾರ ಕೇಳ್ಕೊಂಡು ಹೆಂಗಾದ್ರೂ ಮಾಡಿ ನನಗೆ ಮಾತು ಬರಂಗ್ ಮಾಡೋಣ ಅಂತೇಳಿ ನನ್ನ ಮಗನ್ ಕರ್ಕೊಂಡು ಹೋಗಿದ್ದೆ. ಅವಾಗ್ಲೇನೆ ನನಗೆ ಮಾತು ಬರ್ದಂಗ ಆದಾಗ್ಲೇನೆ. ಆದ್ರೆ ಆ ನನ್ನ ಮಗ ಅದೆಲ್ಲೋ ಹಿಮಾಲಯಕ್ಕೋ ಎಲ್ಗೋ ಹೋಗ್ಯವನಂತೆ, ಅದೇನೋ ತರಕ್ಕೆ ಅಂತಾನ. 3 ತಿಂಗಳಾಗುತ್ತೆ ತಾಂಬರವಷ್ಟರಲ್ಲಿ ಅಂತ ಹೇಳಿರು ಅವ್ರು ಯಾರೋ ಅಲ್ಲಿದ್ದರು. ಈಗ್ಲಾದ್ರೂ ಬಂದೇವನೋ ಇಲ್ವೋ, ನನ್ನ ಮಗನ್ ಕರ್ಕೊಂಡು ತಿರ್ಗಾ ಹೋಗಿ ನನಗೆ ಹೆಂಗಾದ್ರೂ ಮಾಡಿ ಮಾತು ಬರಂಗ್ ಮಾಡ್ಕೊಂಬರ್ಬೇಕಪ್ಪ ದೇವ್ರೇ. ಅಯ್ಯಯ್ಯೋ, 3 ತಿಂಗಳಿಂದ ನನ್ನ ಕಷ್ಟ ಯಾರು ಕೇಳ್ತಾರೆ? ಕಷ್ಟ ಹೇಳ್ಕೊಂಬಕ್ ಬಾಯೇ ಇಲ್ವೇ ನನಗೆ? ಅಯ್ಯಯ್ಯೋ, ನನಗೆ ಹೊಟ್ಟೆ ಸ್ಥಿತಿ. ನನ್ನ ಸೊಸೆ ಇನ್ನೂ ಅಡುಗೆ ಮಾಡ್ಯವಳೋ ಇಲ್ವೋ, ಏನ್ ಮಾಡ್ತಾ ಇದ್ದಾಳೋ ಏನೋ. ಥೂ. ಕರ್ದೇನತ್ತೆ ಏನು? ಅಡ್ಗೆನಾ? ಹ್ಞೂ, ಮಾಡ್ತಾ ಇದ್ದೀನಿ. ಯಾಕೆ? ನೀನು ಉಂಬಲ್ವಾ? ನಿನಗೆ ಅಡ್ಗೆ ಮಾಡೋದು ಬೇಡವಾ? ಸರಿ ಬಿಡು ಹಂಗಾದ್ರೆ. ಹಾ, ನಾನು 3 ಜನಕ್ಕೂ ಆಗಂಗ್ ಮಾಡೋಣ ಅಂತ ತಂದ್ಕೊಂಡಿದ್ದೆ, ಹೆಂಗ ಮೊದ್ಲೇ ಹೇಳಿದ್ಯಾ, ನಿನಗೆ ಮಾಡಲ್ಲ ಬಿಡು. ಹಾ, ಅಯ್ಯಯ್ಯೋ, ಅಲ್ಲ ನನಗೆ ಹೊಟ್ಟೆ ಜಲ್ದ ಅಡಿಗೆ ಮಾಡಿ ಉಂಬಕ್ಕಿಕ್ಕೆ ಅಂತ ನಾನು ಹೇಳ್ತಿದ್ರೆ ಆ ಮುಂಡದಕ್ಕೆ ನಾನು ಹೇಳೋದು ಅರ್ಥ ಆಗ್ತಿಲ್ಲ. ನನಗೆ ಸರಿಯಾಗಿ ಹೇಳೋಣ ಅಂತಂದ್ರೆ ನಾಲ್ಗೆ ತಿರುಗ್ತಾ ಇಲ್ಲ, ಮನಸ್ನಾಗೆ ಮಾತಾಡ್ಕೋಬೇಕು ಅಷ್ಟೇನೆ, ಬಾಯಿ ಬಿಟ್ಟು ಮಾತಾಡಕ್ಕೂ ಆಗ್ತಿಲ್ಲ. ಅಯ್ಯೋ, ನನ್ಗೆ ಅಡ್ಗೆ ಮಾಡ್ದಿದ್ರೆ ನಾನು ಎಲ್ಲೋಗಿ ತಿಂಬನ? ಹಾ ಅತ್ತೆ, ಅತ್ತೆ, ಏನು ಎಲ್ಲನ ಹೋಗಿದ್ರೇನು ಉಂಬಕ್ಕೆ? ಯಾರ ಊರಾಗನ ದೇವ್ರಿಗೋ ಇಲ್ಲಾಂದ್ರೆ ಎಲ್ಲನ ದೇವಸ್ಥಾನದಾಗೆ ಪ್ರಸಾದ ಗಿಸಾದ ತಿನ್ಕೊಂಬಂದಿದ್ರೇನು? ಅದಕ್ಕೆ ಹೊಟ್ಟಸ್ತಿಲ್ವೇನ ಅಲ್ವೇ? ಅದಕ್ಕೆ ಅಡ್ಗೆ ಮಾಡ್ಬೇಡ ಅಂತ ಹೇಳ್ತೀರಾ ಅಲ್ವೇ? ಹಾ, ಎಲ್ಗೋಗಿದ್ರಿ? ಅಯ್ಯೋ, ನಾನ್ ನೋಡು ನಿಮಗೆ ಮಾತಾಡಕ್ ಆಗಲ್ಲ ಅಲ್ವೇ? ನಾನು ನೋಡಿ ಎಲ್ಗೋಗಿದ್ರಿ ಉಂಬಕ್ಕೆ ಅಂತ ಕೇಳ್ತಾ ಇದೀನಿ. ಹ್ಞೂ, ಹೋಗ್ಲಿ ಬಿಡ್ರಿ. ಹ್ಞೂ, ಸುಮ್ಮನೆ ಕುಕ್ಕಲ್ರಿ, ಸಿಟ್ ಮಾಡ್ಕೋಬೇಡ್ರಿ, ನಿಮ್ಗೇನು ಅಡ್ಗೆ ಮಾಡಲ್ಲ. ಹಾ, ಹ್ಮ್ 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 ಅದೇ ಅರ್ಥ ಆತು ಕಣತಿ, ನೀನು ಉಂಬಲ್ಲ ತಾನೇ? ಹಾ, ಎಲ್ಲ ಉಂಡು ಬಂದಿದ್ಯಾ ಯಾತನ? ಎಲ್ಲ ದೇವಸ್ಥಾನ ಪಾಸ್ತಾನದಾಗೆ ಏನಾನ ಯಾರನ ಸೇವೆ ಮಾಡಿದ್ರೇನೋ ಉಂಡು ಬಂದಿದ್ಯೇನೋ ಬಿಡು, ಅರ್ಥ ಆತು ನನಗೆ. ತಿರ್ಗಿ ಯಾಕೆ ಬಾಯಿ ಕುಕ್ಕೆಂತೀಯ? ಹಾ, ಅಡ್ಗೆ ಮಾಡಲ್ಲ ಬಿಡು, ಅಡ್ಗೆ ಮಾಡಿ ನಾನೇನು ಅಧ್ವಾನ ಮಾಡಲ್ಲ. ಇನ್ನೇನು ಉಂಡು ಬಂದಿದ್ದೀನಿ ಅಂತೀಯಲ್ಲ, ಬೈನಾಗ ಒಂದೇ ಸಲ ಉಂಬಿವೆ ಅಂತಿ. ಹಾ, ಈಗ ಉಂಡಿದ್ರೇನಂತಿ, ಇನ್ನು ಬಾಯಿ ಬೇರೆ ಕುಕ್ಕೆಂತ ತೋರಿಸ್ತೀಯ. ಅಯ್ಯೋ ಅತ್ತೆ, ಹೇಳಿರಲ್ಲ ಅಡ್ಗೆ ಮಾಡಬೇಡ ನನಗೆ ಅಂತ, ಮಾಡಲ್ಲ ಬಿಡು, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂಡಿದ್ಯಾ? ಅಯ್ಯಯ್ಯಯ್ಯಯ್ಯ, ನನಗೆ ಅರ್ಥ ಆತು.
ಏನೇ ಗಂಗಿ, ಯಾಕೆ ಬೈತಾ ಇದೀಯ ನಮ್ಮ ಅಮ್ಮಯ್ಯನ? ಏನಂತ ಅಮ್ಮಯಿಂದು ಯಾಕೆ ಸಿಟ್ ಮಾಡ್ಕೊಂಡೈತಿ? ಯಾಕಮ್ಮ ಏನು ಹೇಳ್ತಾ ಇದೀಯಾ? ನನಗೇನು ಅರ್ಥನೇ ಆಗ್ತಾ ಇಲ್ಲ. ಹಾ, ಏನು ಯಾಕೆ ಗಂಗಿ ಅಡುಗೆ ಮಾಡಿಕ್ಕಿಲ್ವೇ ನಿನಗೆ?
ಏನ್ ಹೇಳ್ತೈತಿ ಗಂಗಿ? ಹಾ, ಯಾಕೆ ಏನ್ ಮಾಡ್ದೆ ಅಮ್ಮಗೆ?
ಓ, ನಾನೇನು ಮಾಡಿಲ್ಲ ಕಣಪ್ಪ ನಿಮ್ಮ ಅಮ್ಮಗೆ. ಹಾ, ಉಂಡಿದೀನಿ, ಅಡ್ಗೆ ಮಾಡಬೇಡ ಅಂತ ಹೇಳ್ತು ಅತ್ತೆ. ಅದಕ್ಕೆ ಮಾಡಲ್ಲ ಬಿಡು ಅಂತಂದ್ರು ಸಿಟ್ ಮಾಡ್ಕೊಂತೈತಲ್ಲ. ಅಯ್ಯ, ಅದ್ ಹೇಳೋದು ನನಗೆ ಅರ್ಥ ಆಗಲ್ಲ. ಎಲ್ಲ ನಾ ದೇವಸ್ಥಾನದಾಗ ಏನಾನ ಉಂಡು ಬಂದಿರ್ಬೇಕೇನೋ, ಅದಕ್ಕೆ ಮಾಡಬೇಡ ಅಂತ ಹೇಳ್ತೈತಿ. ಮಾಡಲ್ಲ ಅಂದ್ರೂ ಅದಕ್ಕೆ ಕೇಳಿಸ್ತಾ ಇಲ್ವೇ ನಮ್ಮಂಗೆ ಆಡ್ತೈತಲ್ಲ. ಹಾ, ಅಲ್ಲ, ಉಡ್ಡಾಗಿಂದ ಮಾತು ಬರಲ್ವೇನೋ ನಮ್ಮಂಗೆ ಆಡ್ತೈತಲ್ಲ. ಮಾತಾಡೋದು ಎಲ್ಲನ ಅರ್ಥ ಆಗುತ್ತೆ. ಇನ್ನು ಯಾಕೆ ಸಿಟ್ ಮಾಡ್ಕೊಳತ್ತ ಏನು ಯಾರಿಗ್ ಗೊತ್ತು? ನಿಮ್ಮ ಅಮ್ಮನ ಭಾಷೆ ನನಗಂತೂ ಅರ್ಥ ಆಗಲ್ಲಪ್ಪ, ನೀನೇ ಕೇಳು ಅದೇನು ಅಂತಾನ.
ಏನಮ್ಮ, ಯಾಕೆ ಸಿಟ್ ಮಾಡ್ಕೊಂಡಿದ್ಯಾ? ಏನಾತು? ಉಂಡು ಬಂದಿದ್ರೇನಂತೆ ಬಿಡು. ಏನು ಹೊಟ್ಟೆ ತುಂಬೈತಾ ನಿನಗೆ? ಹೊಟ್ಟೆ ತುಂಬಿದ್ರು ಉಣ್ಣು ಅಂತಾಳ.
ಅಯ್ಯಯ್ಯೋ, ಈ ನನ್ನ ಮಗನಿಗೂ ಅರ್ಥ ಆಗ್ತಿಲ್ಲ, ಈ ಗಯ್ಯಾಳಿ ಗಂಗಿಗೂ ಅರ್ಥ ಆಗ್ತಿಲ್ಲ ನನ್ನ ಭಾಷೆ. ನನಗೆ ಹೊಟ್ಟೆ ಜಲ್ದಿ ಅಡುಗೆ ಮಾಡು ಅಂತ ನಾನು ಹೇಳ್ತಿದ್ರೆ, ಇವೆರಡು ನಾನು ಎಲ್ಲ ಉಂಡು ಬಂದಿದ್ದೀನಿ, ಹೊಟ್ಟೆ ತುಂಬೈತೆ ಅಂತ ತಿಳ್ಕೊಂತಾ ಇದ್ದೇವೆ. ಅಯ್ಯಯ್ಯೋ, ಹೆಂಗಪ್ಪ ಈಗ ಅರ್ಥ ಮಾಡ್ಸೋದು ನಾನು ಇವ್ರಿಗೆ?
ಯಮ್ಮ ಯಮ್ಮ, ಏನ್ ಯೋಚನೆ ಮಾಡ್ತಾ ಇದೀಯಮ್ಮ? ಉಮ್ತೀಯೋ ಇಲ್ವೋ ಹೇಳು. ಹ್ಞೂ ಅಂದ್ರೆ ಹಾ ಉಮ್ತೀಯ ಅಂತನಾ? ಆಗಲೇ ಹೂ ಅಂತೈತೆ, ಉಮ್ತೀಯ ಅಂತಂದ್ರೆ ತಲೆ ಗುಣಕಾಗ್ತೈತೆ ಗಂಗಿ. ಹಾ, ಉಮ್ತೈತೇನೋ, ಅದಕ್ಕೇನೆ ಉಂಡು ಬಂದಿದ್ರು ಇನ್ನೂ ಒಂದಿಷ್ಟು ಉಮ್ತೀನಿ, ಒಂದು ಈಟ್ ಮಾಡು ಅಂತ ಹೇಳ್ತಾ ಇರ್ಬೇಕೇನೋ. ಹ್ಞೂ, ಹೋಗು ಮಾಡೋಗು, ಒಂದೀಟ್ ಕಮ್ಮಿನೇ ಮಾಡು, ಎಲ್ಲ ಉಂಡು ಬಂದೈತೇನೋ ಅಮ್ಮಯ್ಯ, ಅದಕ್ಕೆ ಒಂದು ಈಟ್ ಮಾಡು ಅಂತ ಹೇಳ್ತಾ ಐತಿ. ಹ್ಞೂ, ಹೋಗು ಹೋಗು, ಜಲ್ದಿ ಮಾಡೋಗಿ ಹೋಗಿ ಉಂಡು ಹೋಗೋಣ.
ಓ ಹಂಗ, ಹೊಟ್ಟೆ ತುಂಬೈತೆ ಒಂದ್ ಈಟ್ ಉಣ್ತೀನಿ ಅಂತ ಹೇಳ್ತೈತಿ ಏನು? ಹ್ಞೂ ಸರಿ ಬಿಡು, ಹಂಗಾರೆ ಒಂದ್ ಈಟ್ ಮಾಡ್ತೀನಿ ಅವತ್ತಿಗೆ. ಹಾ.
ಸರಿ, ನಾನು ಹೋಗಿ ಒಂದ್ ಸಣ್ಣ ಮತ್ತು ಮನೆ ಕೆಮ್ತೀನಿ. ಕುಕ್ಕ ಈಗ ಅಡುಗೆ ಮಾಡ್ತಾಳೆ, ನಿಮ್ಗೆ ಎಷ್ಟು ಸೇರುತ್ತೋ ಅಷ್ಟೇ ಉಣ್ಣು ಸಾಕು, ಒಂದು ಈಟೆ ಉಣ್ಣು, ಏನು ಪರವಾಗಿಲ್ಲ.
ಅಯ್ಯೋ ದೇವ್ರಿ, ಅಲ್ಲ ನನಗೆ ಹೊಟ್ಟೆ ಇದೆ, ಜಲ್ದಿ ಅಡುಗೆ ಮಾಡಕ್ಕೆ ಹೇಳು ಅಂತಂದ್ರೆ ಜಾಸ್ತಿ ಉಂಬಲ್ವಂತೆ, ಒಂದ್ ಇಷ್ಟು ಮಾಡು ಅಂತ ಹೇಳ್ತಾ ಇದ್ದಾನಲ್ಲ, ಒಂದ್ ಇಷ್ಟು ಮಾಡಿರಿ. ಹಾ, ಅರ್ಧಂಬರ್ಧ ಹೊಟ್ಟೆ ಉಂಡ್ರೆ ನನಗೆ ಅಲ್ಲಿ ಕೂಲಿ ಹೋಗಿದ್ದ ಕೆಲಸ ಮಾಡೋಕ್ಕಾಗುತ್ತಾ? ಅಯ್ಯೋ ದೇವ್ರೇ, ಯಾವಾಗ ನನಗೆ ಮಾತು ಕೊಡ್ತೀಯಪ್ಪ? ಆ ಮಂತ್ರವಾದಿ ಅದು ಯಾವಾಗ ಹಿಮಾಲಯಕ್ಕೆ ಹೋದನೋ, ಮನೆಗೆ ಬರ್ತಾನೋ ಏನ್ ಕತ್ತೀಯ? ನಾಳೆಕೋ ನಾಡ್ದು ಹೋಗಿ ನೋಡ್ಕೊಂಡ್ ಬರ್ಬೇಕು, ಅದಲ್ಲಿ ಬಂದೇವನ ಇಲ್ವಾ ಅಂತ ಹೇಳಿ. ಈ ಮಿಟಗ್ಲಾಡಿ ಯಾಕೆ ಬರ್ತಾ ಇದ್ದಾಳಪ್ಪ ನಮ್ಮನೆ ಕಡೆಗೆ? ರಂಗ್ ರಂಗ್ ರಂಗಿಲ್ಲ. ಹಾ, ನನಗೆ ಮಾತು ಬಿದ್ದೋಗಿರಕ್ಕೆ ಆಡ್ಕೆ ಮಕ್ ಬರ್ತಾ ಇದ್ದಾಳೆ ಅನ್ಸುತ್ತೆ. ಕೈಯಾಗ ಯಾತನ ಚೀಲ ಬೇರೆ ಹಿಡ್ಕೊಂಡ್ ಬರ್ತಾ ಇದ್ದಾಳೆ, ಯಾತ್ತ ಇದ್ದಾಳೆ, ಯಾತನ ಕೊಡಕ್ ಬರ್ತಾ ಇದ್ದಾಳ ನನಗೆ? ಹಾ, ಅವಳೆಲ್ ಕೊಡ್ತಾಳೆ. ಹಾ ಹಾ, ಬಂದ್ಲು. ಅಯ್ಯೋ ಪಾಪ ಅಂತ ಹೇಳ್ತಾಳೆ ನೋಡಿ ಇವಾಗ. ಸಾಕಮ್ಮ ಸಾಕಮ್ಮ, ಏನೇ ಇನ್ನ ಮಾತು ಬರ್ಲಿಲ್ವೇನೆ ನಿನಗೆ? ಹಾ, ನೀನ್ ನೋಡಿರಿ ಅಯ್ಯೋ ಅನ್ಸುತ್ತಮ್ಮ. ಹ್ಮ್ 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 ಎಷ್ಟೇ ಕಿರ್ಚಾಡಿ ಅರ್ಚಾಡಿದ್ರು ನಿನಗಂತೂ ಮಾತು ಬರಲ್ಲ. ನನ್ನ ಆಡ್ಕೊಂತಿದ್ದಲ್ಲ ಮಗಳು ಓಡಾಗ್ಯವಳೆ ಅಂತಾನ ನೋಡ್ದ. ನನ್ನ ಮಗಳು ಆ ಜಯ್ಯಮ್ಮಂತಾಗೇನೆ ಸಂಸಾರ ಮಾಡ್ಕೊಂಡು ಈಗ ಸುಖವಾಗಿದ್ದಾಳೆ ಗಂಡನ ಜೊತೆಗೆ. ಅದಕ್ಕೆ ನಾನು ನನ್ನ ಮಗಳನ್ನ ನೋಡ್ಕೊಂಬರಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ ನನ್ನ ಮಗಳು ಮನೆಗೆ. ಹಾ, ಅದಕ್ಕೆ ಮತ್ತೀಗ ಇನ್ನೊಬ್ರು ಕಷ್ಟ ನೋಡಿ ಆಡ್ಕೆಬಾರ್ದು, ಅದು ನಮಗೆ ಉಲ್ಟಾ ಹೊಡೆಯುತ್ತೆ ಅಂತ ಹೇಳೋದು. ಹಾ, ಕಣ್ಕಂಡದ್ನೆಲ್ಲ ಆಡ್ಕೊಂತಿದ್ದೆ. ಹಾ, ಈಗ ನೋಡು, ನಿನಗೆ ಮಾತು ಬರ್ದಲೇನೆ ಬರೇ ಹ್ಞೂ ಹಾ ಹಾ ಅಂತ ಹೇಳಿ ಮಾತಾಡ್ತಾ ಇದೀಯ. ಹಾ, ಜೀವನ್ ಪೂರ್ತಿ ನಿನಗೆ ಮಾತೇ ಬರಬಾರ್ದು, ಹಂಗೆ ಇರ್ಬೇಕು ನೀನು. ಹಾ, ಹಿಂಗಿದ್ರೆ ಚೆನ್ನಾಗಿರುತ್ತೆ ನಮ್ಮೂರು ಅಂತಿಟ್ಟು ಶಾಂತವಾಗಿರುತ್ತೆ. ಇಲ್ದಿದ್ರೆ ಬರೇ ಜಗಳ ಸಂದಿಕ್ಕದೆ ಆಗುತ್ತೆ ನಿನಗೇನಾದ್ರೂ ಮಾತು ಬಂದ್ರೆ. ಹ್ಮ್ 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 <laughs> ಅಷ್ಟೇ, ನೀನ್ ಏನೇ ಬೈಯಕ್ ಹೋದ್ರೂ ನಿನಗಂತೂ ನಾಲ್ಗೆ ತಿರ್ಗಲ್ಲ. ಹಾ, ನಾವ್ ಏನ್ ಅಂತೀವಿ ಅದನ್ನ ಅನ್ನಿಸ್ಕೊಂಡು ಸುಮ್ಮನೆ ಇರ್ಬೇಕು. ಅದಕ್ಕೆ ಮತ್ತೀಗ ಹೇಳೋದು, ನಿನ್ ಸೊಸೆಗೆ ಕೇರ್ ಮಾಡಕ್ ನೋಡ್ದೆ, ನಿಮ್ ಸೊಸೆಗೆ ನಾಲ್ಗೆ ಬಿದ್ದೋಗಂಗ್ ಮಾಡ್ಬೇಕು ಅಂತ ಹೇಳಿ ನಿಂಬೆ ಮಂತ್ರಿಸ್ಕೊಂಬಂದೆ ಯಾವಂತಾಗನ ಹೋಗಿ ಮಾಟ ಮಂತ್ರ ಮಾಡಂತಾಗಿ. ಈಗ ನೋಡು ಅವನ್ ಎಲ್ಗ್ ಹೋಗ್ಯಾವನೋ ಏನೋ, ಅವನ್ ಬಂದು ನಿನಗ್ ಮಾತ್ ಬರಂಗ್ ಮಾಡವಷ್ಟಲ್ಲಿ ಇನ್ನ ಅದೆಷ್ಟ್ ದಿನ ಆಗುತ್ತೋ ಏನೋ ಹೇಳಕ್ಕಾಗಲ್ಲ. ಅವನ್ ಬಂದ್ರು ನಿನಗೆ ಮಾತ್ ಬರ್ತವೆ ಅನ್ನೋದನು ಗ್ಯಾರಂಟಿ ಇಲ್ಲ. ಅಷ್ಟೇ ಅಷ್ಟೇ ನಿನ್ ಕೈಯಾಗ ಆಗೋದು. ಮಾತು ಬರ್ಬೇಕಾದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೆ. ಈಗ ಮಾತಾಡು ನೋಡೋಣ, ಹೆಂಗ್ ಮಾತಾಡ್ತೀಯ? ನಾಲ್ಗೆನೆ ತಿರ್ಗಲ್ವಲ್ಲ ನಿನಗೆ. ಬರ್ತೀನಿ ನಾನು ನನ್ನ ಮಗಳ ಮನೆಗೆ ಹೋಗ್ತಾ ಇದ್ದೀನಿ. ನೋಡ್ದಾ, ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಎಂಬುದು ಇದಕ್ಕೆ ಮತ್ತೆ ಹೇಳೋದು. ನನ್ನ ಮಗಳು ಓಡಾಗ್ಯಾಳೆ ಅಂತೇಳಿ ಆಡ್ಕೊಂತಿದ್ದೆ, ಈಗ ನೋಡು ನನ್ನ ಮಗಳು ಸುಖವಾಗಿದ್ದಾಳೆ, ಅದಕ್ಕೆ ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಆಯ್ತು ಬಿಡೆ, ಹೋಗ್ತೀನಿ ಬಿಡು. ಅದಕ್ಕೆ ಯಾಕೆ ಹಂಗೆ ಕೈ ತೋರಿಸಿ ಹೋಗು ಅಂತ ಹೇಳ್ತೀಯ? ನನಗೂ ಗೊತ್ತೈತಿ ಹೋಗೋದು. ನಾನೇನು ಇಲ್ಲೇ ಇರಕ್ ಬಂದಿಲ್ಲ, ನಿನ್ನಂತ ಮೂಗಿತಾಗೆ ನನಗೂ ಮಾತಾಡಕ್ಕೆ ಇಷ್ಟ ಇಲ್ಲ. ಮಾತಾಡಿದ್ರು ನಿನಗೆ ಅರ್ಥ ಆಗ್ಬೇಕಲ್ಲ, ನಿನಗೆ ಅರ್ಥ ಆದ್ರೂ ನೀನ್ ತಿರುಗಿಸಿ ಮಾತಾಡಕ್ ಆಗ್ಬೇಕಲ್ಲ. ನಿಂತಾಗ ಎಷ್ಟು ಬಡ್ಕೊಂಡ್ರು ಅಷ್ಟೇನೆ. ಹೋಗ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಮಾತು ಬರ್ದಿಲ್ಲದಕ್ಕೆ ಈ ಊರಾಗೆ ಎಷ್ಟೊಂದು ಹೆಂಗಸರಿಗೆ ಖುಷಿನೋ ಖುಷಿ. ನನಗೆ ಮಾತು ಬರ್ಲಿ, ಈ ಲೌಡರ್ಗೆಲ್ಲಾರ್ಗು ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ಇನ್ನ ಯೋಟ ಅಡ್ಗೆ ಮಾಡ್ತಾಳೋ ಏನೋ ನನ್ನ ಸೊಸೆ ಗಯ್ಯಾಳಿ ಗಂಗಿ ಹಾಳಾದಳು. ಏನಾದ್ರು ಒಂದ್ ಈಟ್ ಮಾಡಿರ್ಬೇಕಲ್ಲ. ನಾನೇನಿಲ್ಲ, ಅವಳಿಗೆ ಮಾಡಿರೋದನ್ನೇ ಕಿತ್ಕೊಂಡು ತಿಂದು ಬಿಡ್ತೀನಿ. ನನಗೆ ಒಟ್ಟಷ್ಟೇ ಜಾಲ್ದ ಅಡ್ಗೆ ಮಾಡು ಅಂತ ಹೇಳಿರಿ, ಒಂದ್ ಈಟ್ ಮಾಡ್ತಾಳಂತೆ, ಒಂದ್ ಈಟ ಒಂದ್ ಚೆಂಡು ಮುದ್ದೆ ಒಂದ್ ತಟ್ಟೆ ಅನ್ನ ಕೊಡ್ಬೇಕು ನನಗೆ, ಹೊಟ್ಟಸ್ತೈತಿ. ಯಾಕತೆ ಹ್ಞೂ ಅಂತ ತರಿಸ್ಕೊಂತ ಇದೆಯಲ್ಲ, ಒಂದ್ ಈಟ್ ಉಂಬ್ತೀನಿ ಅಂತೀಯ? ಏ ಒಂದ್ ಈಟ್ ಉಂಬಕ್ಕೆ ಯಾಕಂಗ ಆತರ ಮಾಡ್ತೀಯ? ತಕ ಉಣ್ಣು, ಒಂದ್ ಈಟೆ ಈಟ್ ಇಕ್ಕೊಂಡ್ ಬಂದಿದ್ದೀನಿ. ಏನು ಇದು ಬೇಡವಾ? ಹಾ, ಇದನ್ನು ಉಂಬಲ್ವಾ? ಸರಿ ಬಿಡು, ಉಂಬ್ದಿದ್ರು ಹೊಟ್ಟೆ ಹೊತ್ತು. ಆವಾಗ್ಲೇ ನೋಡಿರಿ ಒಂದ್ ಈಟ್ ಉಂಬ್ತೀನಿ ಒಂದ್ ಈಟ್ ಮಾಡ್ರಿ ಅಂತ ಹೇಳ್ದೆ, ಅದಕ್ಕೆ ನಾನು ಒಂದ್ ಈಟೆ ಮಾಡಿದೆ, ಒಂದ್ ಈಟ್ ಅನ್ನನ. ನಿನಗೆ ನಮಗೆ ಒಂದ್ ಎರಡು ಮುದ್ದೆನೂ ಒಟ್ಟೊಟ್ಟು ಅನ್ನ ಮಾಡ್ಕೊಂಡಿದೀವಿ, ನನಗೂ ನನ್ನ ಗಂಡಗುನು. ನೀನು ಮಾಡಬೇಡ ಜಾಸ್ತಿ ಅಂದಲ್ಲ, ಮುದ್ದೆನೂ ಮಾಡಿಲ್ಲ ನಿನಗೆ, ಒಂದ್ ಈಟೆ ಈಟ ಅನ್ನ ಒಂದ್ ಈಟೆ ಹೆಚ್ಚ ಮಾಡಿದೀನಿ ಅಷ್ಟೇನೆ. ಉಂಟಕ. ಅಯ್ಯೋ ದೇವ್ರೇ, ಇದನ್ನೂ ಉಂಬಲ್ವೇ? ಸರಿ ಬಿಡು, ನಾವೇ ಉಂಬ್ತೀವಿ ಇದನ್ನು. ಅಯ್ಯಯ್ಯೋ, ಇದನ್ನೇನಾದ್ರೂ ನಾನು ಇಸ್ಕೊಂಬ್ಲಿಲ್ಲ ಅಂತಂದ್ರೆ ನಾನು ಹೊಟ್ಟಸ್ಕೊಂಡು ಸಾಯ್ಬೇಕಾಗುತ್ತೆ ಇವತ್ತು. ಒಂದ್ ಈಟೆ ಆದ್ರೂ ಇಸ್ಕೊಂಡು ಉಂಬ್ತೀನಿ, ಇದು ನುಂಡು ಆಮೇಲೆ ಒಳಕ್ಕೋಗಿ ಇನ್ನೊಂದು ಇಕ್ಕೊಂಡು ಉಂಬ್ತೀನಿ. ಅಯ್ಯ, ಉಂಬಲ್ಲ ಅಂದು ತಟ್ಟೆನೆ ಕಿತ್ಕೊಂತಿಯಲ್ಲತಿ. ಅಯ್ಯ ಉಣ್ತಾಯಿ ನೀನು, ಅದೇನ್ ಭಾಷೆನೋ ಏನ್ ಕತ್ತಿ, ನಮ್ಗಂತೂ ಒಂದು ಅರ್ಥ ಆಗ್ತಿಲ್ಲ. ಕುಕ್ಕೊಂಡು ಉಣ್ಣು. ಹೆಂಗು ಒಂದ್ ಈಟಾದ್ರೂ ಮಾಡವಳಲ್ಲ, ಇಲ್ದಿದ್ರೆ ಮಾಡದೇ ಇದ್ರೆ ನಾನು ಹೊಟ್ಟಸ್ಕೊಂಡೇ ಇರ್ಬೇಕಾಗಿತ್ತಲ್ಲಪ್ಪ. ಇದೊಂದು ಈಟು ಉಂಡು ಆಮೇಲೆ ನಾನು ಇವಾಗ ಒಂದಿಟ್ಟು ಮಾಡ್ಕೊಂಡು ಉಂಬನ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.